Hi guys, welcome back to Food and Fun YouTube channel. ಇನಿ ನಮ ಮರಿಯಲ್ಲಡ್ ಬೊಕ್ಕ ಆಟಿ ತಿಂಗಳು ಮತ್ತು ತಿನ್ಪುನಂಚಿನ ಉಪ್ಪಡಚ್ಚಿರ್ದ ಕಜ್ಜಿಪು ಎಂಚ ಮನ್ಪುನು ತೂಕ. ಡೀಟೇಲ್ ಆದ್ ವೀಡಿಯೋ ನಮ ಆಲ್ರೆಡಿ ಫಸ್ಟ್ ದ ವೀಡಿಯೋಡ್ ಪಾಡ್ದ, ಅಂಚ ಇತ್ತೆ ಡೀಟೇಲ್ ಆದ್ ಪನ್ಪುಜಿ. ಇತ್ತೆ ಎಂಚ ಬೆಯ್ಯರೆ ದೀಪುನಿ ಆತೆ ಮನ್ಪುವ, ಬೊಕ್ಕ ಕಡೆಯರೆ ಎಂಚ ಪೂರ ಪಾಡ್ದನ ಪನ್ಪುಜಿ. ಒಂಜಿ ಬಾಜನಡ್ ಎಣ್ಣೆ ದೀದ್ ಐಕ್ ಬೊಳ್ಳುಳ್ಳಿ ಬೊಕ್ಕ ದಾಸೆಮಿ ಪಾಡ್ದ್ ಐಟ್ ಉಪ್ಪಡಚ್ಚಿರ್ನ ಶೋಕ್ ಮಂತ್ ದೆಕ್ಕುದು ಐಟ್ ಉಪ್ಪು ಉಪ್ಪುಂಡತೆ ಐನ್ ಒಂಚೂರು ಪೊರ್ತು ನೀರ್ಡ್ ಪಾಡ್ದ್ ದೀದ್ ಬೊಕ್ಕ ಐನ್ ಚೀಲ್ ಚೀಲ್ ಮಲ್ತುದು ಮಲ್ಲ ಮಲ್ಲ ಪಚ್ಚಿಲ್ಲ ಇತ್ತುಂಡ ಐನ್ ಚೀಲ್ ಚೀಲ್ ಮಲ್ತುದು ಎಣ್ಣೆ ದೀತಿನೆಕ್ ಐಕ್ ಪಾಡುನಿ. ಪಾಡ್ದ್ ಎಣ್ಣೆಡ್ ಶೋಕ್ ಮಂತ್ ಫ್ರೈ ಮನ್ಪುನಿ. ಫ್ರೈ ಆವೊಂದುಂಡು ತೂಲೆ ಇತ್ತೆ. ಫ್ರೈ ಆವೊಂದು ಬತ್ತಿಲಕನ ಎಣ್ಣೆಗ್ ಪಾಡ್ದ್ ಫ್ರೈ ಆವೊಂದು ಬನ್ನಗ ಐತ ಕಲರ್ಲ ಚೇಂಜ್ ಆಪುಂಡು ತೂಲೆ, ಒಂಥರ ಚೂರು ಡಾರ್ಕ್ ಡಾರ್ಕ್ ಕಲರ್ ಆವೊಂದು ಬರ್ಪುಂಡು. ಶೋಕ್ ಮಂತುದು ಎಣ್ಣೆಡ್ ಒಂಜಿ ಐನೆರ್ದ್ ಏಳ್ ನಿಮಿಷ ಮುಟ್ಟ ಫ್ರೈ ಮನ್ಪೊಡು. ಐದ್ ಬೊಕ್ಕ ನಮ ದುಮ್ನಾನಿ ನೀರ್ಡ್ ಪಾಡ್ದಿತ್ತಿನ ಕಡ್ಲೆನ್ ಐಕ್ ಪಾಡೊಡು. ಅವು ಒಂಚೂರು ಮಲ್ಲ ಮಲ್ಲ ಆವೊಂದು ಬೈದುಂಡು ತೂಲೆ. ಕಡ್ಲೆನ್ ಪಾಡ್ದ್ ಕಡ್ಲೆನ್ ಅಂಚನೆ ಐತೊಟ್ಟಿಗೆ ಶೋಕ್ ಮಂತ್ ಮಿಕ್ಸ್ ಮನ್ಪೊಡು. ಮಿಕ್ಸ್ ಮಂತೊಂದುಲ್ಲೆರ್ ತೂಲೆ. ಮಿಕ್ಸ್ ಮಂತುದಾದ್ ನಮ ಅರೆಪು ಕಡೆಯರೆ ಪಾಡ್ದು ಕಲ್ಲು ದೆಕ್ಕಿನ ನೀರು ಉಪ್ಪುಂಡತೆ ಐನ್ ಐಕ್ ಮೈತುದು ಒಂಚೂರು ಪೊರ್ತು ಅವು ಕಡ್ಲೆ ಚೂರು ನೀರ್ಡ್ ಬೊದುಲ್ದೆ ಒಂಚೂರು ಮಲ್ಲಾದ್ ಉಪ್ಪುಂಡು, ಆಂಡ ಅವು ಬೇಯೋಡತೆ ಐಕೋಸ್ಕರ ಐನ್ ಪಾಡ್ದ್ ನೀರ್ನ್ ಮೈತುದು ಬೇಯರೆ ದೀಪುನು. ಬೊಕ್ಕ ಐಕ್ ಒಂಚೂರು ರುಚಿಗ್ ಐಟ್ ಉಪ್ಪು ಮಾತ್ರ ತೂನಗ ಸಾರಿ ಪಾಡ್ನಗ ತೂದು ಪಾಡೊಡು. ಉಪ್ಪಡಚ್ಚಿರ್ ಪಂಡ ಉಪ್ಪುಡೆ ಇತ್ತಿನಾತೆ ಅವು. ಅಂಚ ಒಂಚೂರು ಕಡ್ಲೆ ತಕ್ಕ ಒಂಚೂರು ಉಪ್ಪು ತೂಲೆ ಈತೆ ಉಪ್ಪುನು ಪಾಡ್ದ್ ಬಾಯಿ ಮುಚ್ಚಳ ಮುಚ್ಚಿದ್ ದೀದ್ ಬುಡೊಡು. ಐರ್ದ್ ಬೊಕ್ಕ ಒಂತೆ ಪೊರ್ತು ನಮಕ್ ಒಂಜಿ ಅಂದಾಜು ಇಪ್ಪುಂಡತೆ ಏತ್ ಪೊರ್ತನ ಬೇಯ್ಪುಂಡುಂದು ತೂಲೆ. ಇತ್ತೆ ಸರೀಟೆ ಕೊದ್ಯೊಂದುಂಡು ಅವು. ಕೊದ್ಯೊಂದು ಬತ್ತಿ ಬೊಕ್ಕ ಮುಚ್ಚಳ ದೆತ್ತುದು ಇತ್ತೆ ತೂಲೆ ಶೋಕುಡೆ ಕೊದ್ಯೊಂದುಂಡು. ಕಡ್ಲೆಲ ಬೇಯ್ದುಂಡು ತೋಜುಂಡು ಏನ್ ತೂನಗ. ಐದ್ ಬೊಕ್ಕ ನಮ ಕಡೆ ದೀತಿನ ಅರೆಪು ಉಪ್ಪುಂಡತೆ ಅರೆಪುನ್ಲ ಐಕ್ ಪಾಡುನಿ. ಪಾಡ್ದ್ ಇಂದು ಖಾಲಿ ಸಾಮಾನ್ಲ ಮುಂಚಿಲ ಐತ ಅರೆಪು ಐನ್ ತೂಲೆ ಶೋಕ್ ಮಂತುದು ಮಿಕ್ಸ್ ಮಂತೊಂದುಲ್ಲೆರ್. ಮಿಕ್ಸ್ ಮಂತುದು ಆಯಿ ಬೊಕ್ಕ ಉಂದೆಕ್ ನಮ ತಾರಾಯಿ ಪೆರೆದ್ ಐನ್ ಫ್ರೈ ಮಂತ್ ದೀದುಪ್ಪತೆ. ಕಡ್ಲೆ ಮನೊಲಿ ಆತ್ ಕೋರಿ ಸುಕ್ಕನ ಪೂರ ಮಲ್ಪುನಗ ನಮ ಎಂಚ ತಾರಾಯಿನ್ ಪೊತ್ತುದು ದೀಪ ತೂಲೆ ಅಂಚ ದೀದುಪ್ಪೊಡು ಸೈಡ್. ಐನ್ಲ ಚೂರು ಒಂಜಿ ಒಂಜಿ ಸುತ್ತು ತಿರ್ಗಾವೊಡು ಗ್ರೈಂಡರ್ಡ ಮಿಕ್ಸಿಡ ತಿರ್ಗಾದ್ ಐನ್ಲ ಐಕ್ ಪಾಡ್ದ್ ಶೋಕ್ ಮಂತುದು ಮಿಕ್ಸ್ ಮಂತುಂಡ ನಮನ ಮಿಕ್ಸ್ ಮಂತುದು ಒಂಚೂರು ಪೊರ್ತು ತಾರಾಯಿದ ಬೊಕ್ಕ ಅರೆಪುದ ಪೂರ ಪಜ್ಜಿ ಪಜ್ಜಿ ವಾಸನೆ ಇಪ್ಪುಂಡತೆ ಅವು ಪೋಡತೆ ಐಕ್ ಚೂರು ಪೊರ್ತು ಕೊದ್ಯೊಡು.
ಗ್ಯಾಸ್ ಮಾತ್ರ ತಾರಾಯಿ ಪಾಡಿ ಬೊಕ್ಕ ಲೋ ಫ್ಲೇಮ್ಡ್ ದೀದ್ ಒಂಚೂರು ಬೆಚ್ಚಾಯೆರೆ ಬುಡೊಡು. ಐದ್ ಬೊಕ್ಕ ನಮ ಕಟ್ ಮಂತಿದಿತ್ತಿನ ಕೊತ್ತಂಬರಿ ಸೊಪ್ಪುನು ಪಾಡೊಡು. ಅಡೆಗ್ ನಮನ ಇನಿತ ಕಡಲೆ ಮನೊಲ್ ಸಾರಿ ಕಡಲೆಲ ಉಪ್ಪಡಚ್ಚಿರ್ಲ ಕಜಿಪು ರೆಡಿ ಆಪುಂಡು. ಕಡಲೆ ಉಪ್ಪಡಚ್ಚಿರ್ಲ ಕಡಲೆಲ ಪಂಡ ಹೆಚ್ಚಿನಕ್ಲೆಗ್ ಇಷ್ಟದ ಕಜಿಪಾದಿಪ್ಪುಂಡು. ಎಂಕ್ಲ ಮಸ್ತ್ ಇಷ್ಟ ಉಂದು. ಸೊ ತೂಲೆ ನಿಕುಲ್ಲ ಟ್ರೈ ಮನ್ಪುಲೆ. ಇಂಚ ನಿಕುಲು ವಾ ರೀತಿಡ್ ಮನ್ಪುವರ್ ಗೊತ್ತಿಜ್ಜಿ, ಎಂಕುಲು ಈ ರೀತಿಡ್ ಮನ್ಪುನು. ಈ ರೀತಿಡ್ ನಿಕ್ಲೆಲ ಇಷ್ಟ ಆಂಡ ತೂದು ಇಂಚ ನಿಕುಲ ಟ್ರೈ ಮನ್ಪುಲೆ. Thank you. Next video ತಿಕ್ಕುಗ. Bye.